ನಮಸ್ಕಾರ ರೈತ ಬಾಂಧವರೆಲ್ಲರಿಗೂ ಸೋಲೋಫ್ಕೃಷಿಗೆ ಸ್ವಾಗತ. ಇಂದು ನಾವು ಹಲವಾರು ಕಾರಣಗಳನ್ನು ಹೊಂದಿರುವ ದಾಳಿಂಬೆ ಮಾರಣಾಂತಿಕ ವಿಲ್ಟ್ ಕಾಯಿಲೆ ಬಗ್ಗೆ ಮಾತನಾಡೋಕ್ಕೆ ಈ ವಿಡಿಯೋ ಮೂಲಕ ತಮ್ಮ ಮುಂದೆ ಬಂದಿದ್ದೇವೆ. ಈ ವರ್ಷ ಮಳೆಗಾಲ ಆರಂಭವಾಗಿದೆ. ಕೆಲವು ಭಾಗಗಳಲ್ಲಿ ಈಗಾಗಲೇ ಒಂದು ಅಥವಾ ಎರಡು ಬಾರಿ ಮಳೆಯಾಗಿದೆ. ಉಗಾದಿ ಹಬ್ಬದ ನಂತರ ಇತರ ಭಾಗಗಳಲ್ಲಿ ಮಳೆಯಾಗಬಹುದು. ಮಳೆಗಾಲ ಶುರುವಾಗುವ ಸಮಯ ದಾಳಿಂಬೆಗೆ ವಿಶೇಷವಾಗಿ ಮುಖ್ಯವಾಗಿದೆ. ಯಾಕೆಂದರೆ ಈ ಸಮಯದಲ್ಲೇ ಸೊರಗು ರೋಗ ಪ್ರಾರಂಭವಾಗುವುದು ಮತ್ತು ಹರಡುವುದು. ದಾಳಿಂಬೆಯಲ್ಲಿ ಇಂದು ಸೊರಗು ರೋಗ ಎಷ್ಟು ಇಂಪಾರ್ಟೆಂಟ್ ಅಂದರೆ ಬ್ಯಾಕ್ಟೀರಿಯಲ್ ನೋಡಲ್ ಬ್ಲೈಟ್ ಅಥವಾ ಆ್ಯಂಥ್ರಾಕ್ನೋಸ್ಗಿಂತ ಅತಿ ಅಪಾಯಕಾರಿಯಾಗಿದೆ ಮತ್ತು ಹರಡ್ತಾ ಇದೆ. ಇದು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡು ಮತ್ತು ಮಹಾರಾಷ್ಟ್ರದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ತೋಟಗಳಲ್ಲಿ ದ ಸೊರಗು ರೋಗ ಪರಿಣಾಮ ಬೀರ್ತಾ ಇದೆ. ಇದು ಕೆಂಪು ಮಣ್ಣಿನ ಪ್ರದೇಶದಲ್ಲಿ ಬಹಳ ಸಾಮಾನ್ಯವಾಗಿದೆ. ಇಂದು ಈ ಬಹು ಕಾರಣಗಳನ್ನು ಹೊಂದಿರುವ ದಾಳಿಂಬೆ ಸೊರಗು ರೋಗ ಮತ್ತು ಇದರ ನಿಯಂತ್ರಣದ ಬಗ್ಗೆ ಈ ವಿಚಾರಿಸೋಕ್ಕೋಸ್ಕರ ಮತ್ತು ತಿಳಿಸೋಕ್ಕೋಸ್ಕರ ತಮ್ಮ ಮುಂದೆ ಬಂದಿದ್ದೀವಿ. ಇದು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಐವತ್ತು ಪರ್ಸೆಂಟ್ ತೋಟಕ್ಕಿಂತ ಹೆಚ್ಚು ತೋಟಗಳನ್ನು ಬಾಧಿಸ್ತಾ ಇದೆ. ಇದು ಕೆಂಪು ಮಣ್ಣಿನ ಪ್ರದೇಶದಲ್ಲಿ ತುಂಬ ಸಾಮಾನ್ಯವಾಗಿದೆ. ಸೊರಗು ರೋಗ ಅಥವಾ ವಿಲ್ಟ್ ಕಾಯಿಲೆ ನಾಟಿ ಮಾಡಿದ ಸಮಯದಿಂದ ಹಿಡಿದು ಗಿಡಗಳ ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಬರಬಹುದು, ಯಾವ ಹಂತದಲ್ಲಿ ಬೇಕಾದ್ರೂ ಬರಬಹುದು. ಆದರೆ ನರ್ಸರಿ ಮತ್ತು ಹಣ್ಣು ಬಿಡಲು ಸಿದ್ಧವಾಗಿರುವ ಬಲಿತ ಗಿಡಗಳಲ್ಲಿ ಇದು ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ವಿಲ್ಟ್ ಪೀಡಿತ ಮರಗಳು ಬೇಗನೆ ಸಾಯಬಹುದು ಅಥವಾ ನಿಧಾನವಾಗಿಯೂ ಸಾಯಬಹುದು. ಏಕೆಂದರೆ ದಾಳಿಂಬೆಯ ಮೇಲೆ ಎರಡು ವಿಧದ ವಿಲ್ಟ್ ಕಾಯಿಲೆಗಳು ಬಾಧಿಸುತ್ತೆ. ಒಂದು ಅತ್ಯಂತ ವೇಗವಾಗಿ ಸಾಯಿಸುತ್ತೆ, ಇನ್ನೊಂದು ನಿಧಾನವಾಗಿ ಸಾಯಿಸುತ್ತೆ. ಸಾಮಾನ್ಯವಾಗಿ ರೈತರು ಎಲ್ಲ ವಿಲ್ಟ್ ಕಾಯಿಲೆಗಳು ಒಂದೇ ಅಂದ್ಕೋತಾರೆ, ಆದರೆ ಅದು ಸರಿಯಲ್ಲ. ವಿವಿಧ ರೀತಿಯ ವಿಲ್ಟ್ ಕಾಯಿಲೆಗಳಿಗೆ ಬರುವ ಲಕ್ಷಣಗಳೇ ಬೇರೆ. ಶಿಲೀಂಧ್ರಗಳಿಂದ ಬರುವುದೊಂದಿದೆ, ಬ್ಯಾಕ್ಟೀರಿಯಾದಿಂದ ಬರುವುದು ಒಂದಿದೆ, ಕಾಂಡ ಕೊಳೆಯುವ ಹುಳುಗಳಿಂದ ಬರುವುದು ಒಂದಿದೆ, ಅಲ್ಲದೆ ನಿಮೆಟೋಡಿಂದನೂ ಕೂಡ ಸೊರಗು ರೋಗ ಬರುವ ಸಾಧ್ಯತೆಗಳು ಜಾಸ್ತಿ ಇದೆ. ದುರದೃಷ್ಟವಶಾತ್ ಎಲ್ಲ ಈ ಕಾರಣಗಳಿಂದಲೂ ಗಿಡದ ಮೇಲೆ ಕಾಣುವ ಲಕ್ಷಣಗಳು ಮಾತ್ರ ಒಂದೇ ಆಗಿರುತ್ತೆ. ಹೀಗಾಗಿ ರೈತರು ಗೊಂದಲಕ್ಕೊಳಗಿದ್ದಾರೆ. ಇದು ಯಾವುದರಿಂದ ಆಗಿದೆ ಅಂತ ತಿಳಿದುಕೊಳ್ಳೋದು ಕಷ್ಟವಾಗ್ತಿದೆ. ಈ ಕಾರಣದಿಂದಾಗಲೇ ಒಂದೇ ರಾಸಾಯನಿಕವು ಎಲ್ಲ ವಿಧದ ವಿಲ್ಟ್ ರೋಗಗಳನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ ಎಂದು ರೈತರು ತಿಳಿಯಬೇಕು. ಈ ದೌರ್ಬಲ್ಯವನ್ನು ಬಳಸಿಕೊಂಡು ಕನ್ಸಲ್ಟೆಂಟ್ಗಳು, ಡಾಕ್ಟ್ರುಗಳು ಮತ್ತು ಇತರ ಕೆಮಿಕಲ್ ಡೀಲರ್ಗಳು ಹೆಚ್ಚಿನ ಸಂಖ್ಯೆಯ ರಾಸಾಯನಿಕಗಳನ್ನು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಶಿಫಾರಸು ಮಾಡುವ ಮೂಲಕ ರೈತರನ್ನು ಲೂಟಿ ಮಾಡ್ತಿದ್ದಾರೆ. ಈ ರಾಸಾಯನಿಕಗಳು ರೋಗದ ಕಾರಣವನ್ನು ಗುರಿಯಾಗಿಸಿಕೊಳ್ಳದ ಕಾರಣ ರೈತರು ಹಲವಾರು ರಾಸಾಯನಿಕಗಳನ್ನು ಬಳಸುತ್ತಿದ್ದಾರೆ ಮತ್ತು ವಿಲ್ಟ್ ಕಾಯಿಲೆ ನಿಯಂತ್ರಿಸಲು ವಿಫಲರಾಗ್ತಿದ್ದಾರೆ. ಆದ್ದರಿಂದ ರೈತರು ತಮ್ಮ ತೋಟಗಳಲ್ಲಿ ವಿಲ್ಟ್ ಕಾಯಿಲೆಗೆ ಕಾರಣವೇನು ಎಂಬುದನ್ನು ಮೊಟ್ಟ ಮೊದಲು ತಿಳ್ಕೊಂಡು ನಂತರ ಕಂಟ್ರೋಲ್ಗೋಸ್ಕರ ಕೆಮಿಕಲ್ನ ಉಪಯೋಗಿಸಬೇಕು. ಇದರ ಬಗ್ಗೆ ತಮಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನೀರಿನ ಕೊರತೆಯಿಂದ ಮರಗಳು ಬಾಡ್ತಿದ್ದಾಗ ಅದಕ್ಕೆ ಯಾವುದೇ ಕೆಮಿಕಲ್ನ ಹೊಡೆದ್ರೂ ಪ್ರಯೋಜನ ಆಗೋದಿಲ್ಲ. ನೀರು ಕೊಟ್ಟರೆ ಮಾತ್ರ ಗಿಡ ಸರಿ ಹೋಗೋದು. ಅದೇ ರೀತಿ ಶಿಲೀಂಧ್ರದಿಂದ ವಿಲ್ಟಿಂಗ್ ಬಂದಿದ್ದರೆ ಇನ್ಸೆಕ್ಟಿಸೈಡ್ ಹೊಡೆದ್ರೆ ಖಂಡಿತ ಸರಿ ಹೋಗೋದಿಲ್ಲ. ಅಥವಾ ಬ್ಯಾಕ್ಟೀರಿಯಲ್ ಬ್ಲೈಟ್ ಆಗಿದ್ದಾಗ ನೀವು ಇನ್ಸೆಕ್ಟಿಸೈಡು ಅಥವಾ ಶಿಲೀಂಧ್ರನಾಶಕ ಉಪಯೋಗಿಸಿದ್ರೂ ಕೂಡ ಅದು ಸರಿ ಹೋಗೋದಿಲ್ಲ. ಒಂದು ವೇಳೆ ಮರ ಕಾಂಡ ಕೊಡೆಯೋ ಹುಳದಿಂದ ಇದು ವಿಲ್ಟ್ ಬರ್ತಾ ಇದ್ದಾಗ ನೀವು ಶಿಲೀಂಧ್ರನಾಶಕ ಅಥವಾ ಬ್ಯಾಕ್ಟೀರಿಸೈಡನ್ನು ಹೊಡೆದ್ರೂ ಕೂಡ ಅದು ಗಿಡ ಸರಿ ಹೋಗೋದಿಲ್ಲ. ಹಾಗಾಗಿ ಕಾರಣ ಮೊದಲು ತಿಳ್ಕೊಂಡು ಯಾವ ಔಷಧಿ ಉಪಯೋಗಿಸ್ಕೋಬೇಕು ಅನ್ ಇದಕ್ಕೆ ನಿಯಂತ್ರಣಕ್ಕೆ ಅಂತ ತಿಳ್ಕೊಂಡು ಮಾತ್ರ ಉಪಯೋಗಿಸಬೇಕು. ಹಾಗಾಗಿ ರೈತರು ಮೊದಲು ಸಂಪೂರ್ಣ ತೋಟವನ್ನು ಯಾವಾಗಲೂ ವೀಕ್ಷಿಸ್ತಾ ಇರಬೇಕು. ನಿಯಮಿತವಾಗಿ ರೋಗಗಳ ಲಕ್ಷಣಗಳನ್ನು ಹುಡುಕ್ತಿರಬೇಕು. ಇಡೀ ತೋಟವು ಒಮ್ಮೆಗೆ ಲಕ್ಷಣಗಳನ್ನು ತೋರಿಸುವುದಿಲ್ಲ. ಅಲ್ಲೊಂದು ಇಲ್ಲೊಂದು ಗಿಡಗಳು ವಿಲ್ಟಿಗೆ ತುತ್ತಾಗುತ್ತದೆ. ಹಾಗಾಗಿ ಲಕ್ಷಣಗಳನ್ನು ಹುಡುಕ್ತಾ ಇರಬೇಕು ಯಾವಾಗಲೂ. ಮತ್ತು ರೋಗಕ್ಕೆ ತುತ್ತಾಗುವ ಹೊತ್ತಿಗೆ ಸುತ್ತಮುತ್ತಲಿನ ಮರಗಳು ವೃತ್ತಾಕಾರದಲ್ಲಿ ವೃಕ್ಷ ವಿಸ್ತರಣೆ ಹೊಂದಕ್ಕೆ ಶುರುವಾಗುತ್ತೆ. ಒಂದರಿಂದ ಇನ್ನೊಂದಕ್ಕೆ ಹರಡುವ ಲಕ್ಷಣಗಳು ಕಂಡುಬರುತ್ತೆ. ರೈತರು ನೋಡಬಹುದಾದ ಮೊದಲ ಲಕ್ಷಣವೆಂದರೆ ಒಂದು ಅಥವಾ ಎರಡು ಬ್ರ್ಯಾಂಚ್ಗಳ ಮೇಲೆ ಅಥವಾ ಇಡೀ ಗಿಡದ ಮೇಲೆ ಒಂದೇ ಸಮಯದಲ್ಲಿ ಎಲ್ಲ ಎಲೆಗಳು ಹಳದಿಯಾಗುವುದು. ಎಲೆಗಳ ಹಳದಿ ಬಣ್ಣವು ಮೇಲಿಂದ ಪ್ರಾರಂಭವಾಗುತ್ತೆ, ಕಾಲಾಂತರ ಸಂಪೂರ್ಣ ಶಾಖೆಯನ್ನು ಹಳದಿಯಾಗುತ್ತೆ. ಎಲೆಗಳು ಇಳಿ ಬೀಳುತ್ತವೆ ಮತ್ತು ನಂತರ ಸಂಪೂರ್ಣ ಮರದ ಎಲೆಗಳು ತುದಿಯಿಂದ ಬುಡದ ಕಡೆಗೆ ಉದುರಲು ಪ್ರಾರಂಭಿಸಲಾಗುತ್ತೆ. ವಿಲ್ಟ್ ಮಾತ್ರ ಕಾರಣವಾಗಿದ್ದರೆ ಬಿದ್ದ ಎಲೆಗಳು ಕಾಗದದಂತೆ ಕಾಣುತ್ತೆ ಮತ್ತು ಸಾಮಾನ್ಯವಾಗಿ ಯಾವುದೇ ಕಂದು ಬಣ್ಣ ಅಥವಾ ಕಪ್ಪು ಚುಕ್ಕೆ ಇರುವುದಿಲ್ಲ. ರೆಂಬೆ ಮತ್ತು ಕಾಂಡದ ಬೆಳವಣಿಗೆ ಸಂಪೂರ್ಣವಾಗಿ ನಿಲ್ಲುತ್ತೆ. ಈ ಹೊತ್ತಿಗೆ ಅಕ್ಕಪಕ್ಕದ ಮರಗಳಲ್ಲಿ ರೋಗದ ಲಕ್ಷಣ ಕಾಣಿಸಿಕೊಳ್ಳುತ್ತೆ. ಇದರರ್ಥ ರೋಗವು ತೋಟದಲ್ಲಿ ಹರಡಲು ಪ್ರಾರಂಭವಾಗಿದೆ ಅಂತ. ಸಂಪೂರ್ಣ ವಿಲ್ಟಿಂಗ್ ಪ್ರಕ್ರಿಯೆಯು ಕಾಯಿಲೆ ಆಧಾರದ ಮೇಲೆ ಗಿಡ ಸಂಪೂರ್ಣವಾಗಿ ಒಣಗಲು ಕೆಲವು ದಿನಗಳಿಂದ ಹಿಡಿದು ಅಥವಾ ವರ್ಷಗಳೇ ಹಿಡಿಯಬಹುದು, ತಿಂಗಳುಗಟ್ಟಲೆ ಹಿಡಿಯಬಹುದು. ಕೆಲವು ತೋಟಗಳಲ್ಲಿ ಸಂಪೂರ್ಣ ಮರವು ಹಠಾತ್ ಒಣಗುವುದನ್ನು ಗಮನಿಸಬಹುದು ಮತ್ತು ಇಡೀ ಮರವು ಮಾಗಿ ಕಾಲದಲ್ಲಿ ಎಲೆ ಉದುರದಂತೆ ಸಂಪೂರ್ಣವಾಗಿ ಒಣಗಿ ನಿಂತು ಬಿಡುತ್ತದೆ ಮತ್ತು ಗಿಡದಲ್ಲಿರುವ ಎಲೆ, ಕಾಯಿ ಮತ್ತು ಹಣ್ಣುಗಳು ನೆಲಕ್ಕೆ ಉದುರದೆ ಮರದ ಮೇಲೆ ಉಳಿದುಕೊಳ್ಳುತ್ತೆ.
ವಿಲ್ಟಿಂಗ್ ಆಗ್ತಿರೋ ಗಿಡಗಳನ್ನು ನೋಡಿದಾಗ ನೀವು ಮೊದಲು ಅದಕ್ಕೆ ಕಾರಣಗಳನ್ನು ಕಂಡುಹಿಡಿಯಲು ಪ್ರಯತ್ನ ಪಡಬೇಕು ಮತ್ತು ಅದಕ್ಕೆ ಮುಂಚಿತವಾಗಿ ರೋಗವನ್ನು ನಿಯಂತ್ರಿಸಲು ಕೆಮಿಕಲ್ ಬಗ್ಗೆ ಯೋಚನೆಯೇ ಮಾಡಬಾರ್ದು. ಕಾರಣ ತಿಳ್ಕೊಂಡು ಯೋಚನೆ ಮಾಡಬೇಕು. ಮರ ಏಕೆ ಒಣಗ್ತಿದೆ ಎಂಬುದನ್ನು ಕಂಡುಹಿಡಿಯಲು ನೀವು ಮರದ ಬಳಿ ಕುಳಿತು ಮರವನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಮೊದಲು ಮರದ ಕೆಳಗಡೆ ಕೂತ್ಕೊಂಡು ನೋಡಿದಾಗ ಆರೋಗ್ಯವಾಗಿರೋ ಕಾಂಡ ಮತ್ತು ರೋಗವಾಗಿರೋ ಕಾಂಡ ಎರಡು ಒಂದೇ ಮರದಲ್ಲಿ ಅಕ್ಕಪಕ್ಕ ಬಂದಿದೆಯಾ ಅಂತ ನೋಡಬೇಕು. ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾದಿಂದ ವಿಲ್ಟಿಂಗ್ ಇದು ತುಂಬ ಸಾಮಾನ್ಯವಾಗಿ ಒಂದೇ ಮರದಲ್ಲಿ ಚೆನ್ನಾಗಿರೋದು ಮತ್ತು ಕಾಯಿಲೆ ಬಂದಿರೋದು ಕಾಣಿಸ್. ಹಾಗಿದ್ದಲ್ಲಿ ಅಂತಹ ಮರಗಳ ಕೆಳಗೆ ಅಥವಾ ಸುತ್ತಮುತ್ತ ಮರದ ಕಾಂಡದ ಬಳಿ ನೀರು ನಿಂತಿದೆಯಾ ಅಂತ ನೋಡಬೇಕು, ಅಥವಾ ನೀರು ನಿಂತಿರೋ ನಿಲ್ಲುವಂಥ ಪ್ರದೇಶದಲ್ಲಿ ಇದೆಯಾ ಅಂತ ನೋಡಬೇಕು. ಹೆಚ್ಚು ಕಾಲ ತೇವವಾಗಿದೆಯಾ ಅಂತ ನೋಡಬೇಕು. ಕಾಂಡ ಮತ್ತು ಬೇರಿನ ನಡುವಿನ ಪ್ರದೇಶದಲ್ಲಿ ಸ್ವಲ್ಪ ಅಗೆದು ತೆಗೆದು ವೀಕ್ಷಿಸಿ. ಕಾಂಡ ಮತ್ತು ಬೇರು ನಡುವಿನ ಜಾಗ ಕಂದು ಅಥವಾ ಕಪ್ಪು ಬಣ್ಣಕ್ಕೆ ತಿರುಗಿದ್ದರೆ ಅದು ಶಿಲೀಂಧ್ರ ಅಥವಾ ಬ್ಯಾಕ್ಟೀರಿಯಾದಿಂದಾಗಿರೋ ವಿಲ್ಟ್ ಆಗಿರಬಹುದು. ಒಂದೇ ಗಿಡದಲ್ಲಿ ಕೆಲವು ಕಾಂಡಗಳು ಸೊರಗುತ್ತಿದ್ದು ಮತ್ತು ಕೆಲವು ಆರೋಗ್ಯವಾಗಿರುವ ಇರಬಹುದು. ಅಂತಹ ಕಾಂಡವನ್ನು ಕತ್ತರಿಸಿ ವಿಭಜಿಸಿ ಅದರ ಬಣ್ಣವನ್ನು ವೀಕ್ಷಿಸಬೇಕು. ನಿಮಗೆ ಆಗ ಕಂದು ಬಣ್ಣ ಅಥವಾ ಕೊಳಕು ಹಳದಿ ಬಣ್ಣ ಅಥವಾ ಕಪ್ಪು ಬಣ್ಣದ ಗೆರೆಗಳು ಕಂಡರೆ ಇದರ ಅರ್ಥ ಶಿಲೀಂಧ್ರಕ್ಕೆ ಮರಕ್ಕೆ ನೀರಿನ ಹರಿವನ್ನು ತಡೆಗಟ್ಟುತ್ತಿದೆ ಅಂತ, ಗಿಡ ಸೊರಗುತ್ತಿದೆ ಮತ್ತು ಮರವು ಒಣಗುತ್ತಿದೆ ಎಂದರ್ಥ. ಬೇರಿನ ತೊಗಟೆಯನ್ನು ಬೇರಿನ ಹಲವಾರು ಸ್ಥಳಗಳಲ್ಲಿ ಕಪ್ಪು ಅಥವಾ ಬೇರಿನ ಮೇಲೆ ಸುಟ್ಟು ಹೋದ ಹಾಗೆ ಪ್ಯಾಚ್ ಕಂಡುಬಂದರೆ ಮತ್ತು ತೊಗಟೆಯ ಮೇಲೆ ಬೇರುಗಳಿಂದ ಸುಲಭವಾಗಿ ಸಿಪ್ಪೆ ಸಿಲಿದು ಸುಲಿದು ಹೋದರೆ ಮತ್ತು ಒಳಗಿನ ಬೇರು ಆರೋಗ್ಯಕರವಾಗಿ ಕಾಣಿಸ್ಕೊಂಡ್ರೆ ಮತ್ತು ನೀವು ಬೇರು ಮತ್ತು ಕಾಂಡವನ್ನು ಸೀಳಿದರೆ ಒಳಗೆ ಯಾವುದೇ ಬಣ್ಣ ಬದಲಾವಣೆ ಕಾಣದಿದ್ದಲ್ಲಿ ಅದು ಬ್ಯಾಕ್ಟೀರಿಯಾದಿಂದಾದ ವಿಲ್ಟ್ ಅಂತ ಖಚಿತವಾಗುತ್ತೆ. ಅಂತಹ ವಿಲ್ಟ್ ಬಾಧಿತ ಮರಗಳ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಜೋತು ಬೀಳುತ್ತೆ ಮತ್ತು ಉದುರು ಹೋಗುತ್ತವೆ ಮತ್ತು ಬಾಧಿತ ಶಾಖೆಗಳು ಒಣಗುತ್ತವೆ. ಅಂತಹ ಮರಗಳು ಎರಡು ತಿಂಗಳು ಎರಡು ಮೂರು ತಿಂಗಳಲ್ಲಿ ಒಣಗೋಕ್ಕೆ ಶುರುವಾಗುತ್ತೆ. ಇಂತಹ ಈ ಹಂತದಲ್ಲಿ ನಂತರ ಈ ಹಂತದ ನಂತರ ಗಿಡ ಸಾಯುವುದು ಖಂಡಿತವಾಗುತ್ತೆ. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ ಕಾಂಡನ ಸರಿಯಾಗಿ ನೋಡಬೇಕು. ಕಾಂಡ ಮತ್ತು ಬೇರುಗಳ ಮೇಲೆ ಪಿನ್ ಚುಚ್ಚಿದಂತಹ ಸಣ್ಣ ಸಣ್ಣ ರಂಧ್ರಗಳು ಕಾಣಬಹುದು. ನೀವು ಈ ರಂಧ್ರಗಳನ್ನು ಕಂಡರೆ, ಹಲವಾರು ರಂಧ್ರಗಳು ಕಂಡರೆ ಮತ್ತು ಅಂತಹ ರಂಧ್ರಗಳಿಂದ ಬಿಳಿ ಪುಡಿ ಉದುರ್ತಾ ಇದ್ದರೆ, ಅದು ನೆಲದ ಮೇಲೆ ಪುಡಿ ಬಿದ್ದಿರುವುದನ್ನು ಕಂಡರೆ ಅದು ಹುಳುಗಳ ಕೊರತೆಯಿಂದ ಸೊರಗು ರೋಗ ಬರ್ತಿದೆ ಅಂತ ಖಚಿತವಾಗುತ್ತೆ. ಕೆಲವು ಕೊಂಬೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಒಣಗಲು ಶುರುವಾಗುತ್ತೆ. ಇಡೀ ಮರವು ಹಳದಿ ಬಣ್ಣಕ್ಕೆ ತಿರುಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಅಂತಹ ಮರಗಳಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಹಣ್ಣುಗಳನ್ನು ಸಹ ನೋಡ್ತೀರಿ. ಈ ಕೀಟದಿಂದ ಗಿಡಗಳು ಸಾಯುತ್ತಿದ್ದರೆ ವಿಶಿಷ್ಟವಾಗಿ ಒಂದು ಸಾಲಿನಲ್ಲಿ ಎಲ್ಲ ಮರಗಳು ಸಾಯುವುದನ್ನು ಕಾಣಬಹುದು. ಆದ್ದರಿಂದ ಇದು ಶಾರ್ಟ್ ಹೋಲ್ ಬೋರರಿಂದ ಆಗಿದೆ ಅನ್ನೋದು ಖಚಿತವಾಗುತ್ತೆ.
ಇದಲ್ಲದೆ ರಂಧ್ರಗಳು ಸಂಪೂರ್ಣವಾಗಿ ದೊಡ್ಡದಾಗಿದ್ದು ಹುಳುಗಳು ಕಂಡು ಮುಖ್ಯ ಕಾಂಡದ ತೊಗಟೆಯ ಮೇಲೆ ರಂಧ್ರಗಳನ್ನು ನೋಡಿದಾಗ ಒಳಗಿನಿಂದ ಕೊರೆಯೋಕ್ಕೆ ಶುರುವಾಗಿರುತ್ತೆ ಅದು. ಮತ್ತು ಕಾಂಡಗಳ ತೊಗಟೆಯ ಮೇಲಿನ ರಂಧ್ರಗಳ ಮೇಲೆ ಹುಳುಗಳ ಮಲವಿಸರ್ಜನೆ ಮತ್ತು ಒಣಪುಡಿ ಸಾಮಾನ್ಯವಾಗಿ ಸ್ಥಳಗಳಲ್ಲಿ ಬುಡದ ಬಳಿ ಕಾಣಬಹುದು. ಅಂತಹದ್ದು ಕಂಡರೆ ಇದು ದೊಡ್ಡ ಕೀಟಗಳಿಂದ ಕಾಂಡ ಕೊರತೆಯಿಂದ ಆಗ್ತಿರೋ ವಿಲ್ಟಿಂಗ್ ಕಾಯಿಲೆ ಅಂತ ಖಚಿತವಾಗುತ್ತೆ ಮತ್ತು ಮರಗಳು ಬೇಗ ಸಾಯುತ್ತೆ. ಮೂರನೇದಾಗಿ ಬೇರುಗಳನ್ನು ಮತ್ತಷ್ಟು ಅಗದು ಹೊರತೆಗೆದು ನೋಡಬೇಕು. ಈ ರೋಗ ಲಕ್ಷಣಗಳು ಯಾವುದೂ ಕಂಡುಬರದಿದ್ದರೆ ಅಥವಾ ಈ ರೋಗ ಲಕ್ಷಣಗಳೊಂದಿಗೆ ನೀವು ಬೇರುಗಳ ಮೇಲೆ ಗಂಟುಗಳನ್ನು ನೋಡಿದಾಗ ಸಮಸ್ಯೆ ನಿಮಿಟೋಡಿಂದ ಆಗಿದೆ ಅನ್ನೋದು ಖಚಿತವಾಗುತ್ತೆ. ಅಂತಹ ಮರಗಳ ಮೇಲೆ ಬೆಳವಣಿಗೆ ಇರುವುದಿಲ್ಲ, ಅನಾರೋಗ್ಯವಾಗಿ ಕಾಣುತ್ತದೆ ಮತ್ತು ಅನ್ ಯಾವುದೇ ಹಣ್ಣು ಹೂವು ಗಿಡದ ಮೇಲೆ ಕಾಣುವುದಿಲ್ಲ. ಸುನಿಧಾನವಾಗಿ ಇದು ವರ್ಷಗಟ್ಟಲೆ ಹಿಡಿದು ಗಿಡಗಳನ್ನು ಸಾಯಿಸುತ್ತೆ. ಈಗ ವಿಲ್ಟ್ ರೋಗಗಳನ್ನು ಹೇಗೆ ನಿವಾರಣೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ವಿಲ್ಟ್ ರೋಗಗಳನ್ನು ನಿರ್ವಹಿಸಲು ರೈತರು ಪ್ರಮುಖವಾಗಿ ಮಣ್ಣಿನ ಆರೋಗ್ಯವನ್ನು ಕಾಪಾಡಬೇಕು, ಮಣ್ಣಿನ ಆರೋಗ್ಯವನ್ನು ವೃದ್ಧಿ ಮಾಡಬೇಕು, ಸಾಕಷ್ಟು ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳನ್ನು ಬಳಸಬೇಕು ಮತ್ತು ಮಣ್ಣಿನ ಪಿ ಹೆಚ್ಚನ್ನು ಏಳರ ಆಸ್ಪಾಸ್ ತರಲು ಪ್ರಯತ್ನ ಪಡಬೇಕು ಮತ್ತು ತೋಟದಲ್ಲಿ ಯಾವುದೇ ಕಾರಣದಿಂದಲೂ ನೀರು ನಿಲ್ಲದೆ ಬಸಿದು ಹೋಗುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಹಾಗಾದರೆ ಮಣ್ಣಿನ ಪಿ ಹೆಚ್ ನಿರ್ವಹಣೆ ಹೇಗೆ ಮಾಡಬೇಕು ಅಂತ ನೋಡೋಣ. ಕೆಂಪು ಮಣ್ಣಿನಲ್ಲಿ ಮಣ್ಣು ಆಮ್ಲೀಯವಾಗಿದ್ದರೆ ಶಿಲೀಂಧ್ರ ಸೋಂಕಿನಿಂದ ವಿಲ್ಟ್ ಬರುವ ಸಾಧ್ಯತೆ ಹೆಚ್ಚು. ಅಂತಹ ತೋಟಗಳಲ್ಲಿ ಮಣ್ಣಿಗೆ ಸುಣ್ಣ ಹಾಕಿ ಮಣ್ಣಿನ ಆಮ್ಲತೆಯನ್ನು ಕಡಿಮೆ ಮಾಡಬೇಕು. ಪಿ ಎಚ್ಚನ್ನು ಏಳರ ಆಸ್ಪಾಸ್ ತರುವಂತೆ ಮಾಡಬೇಕು. ಇದಕ್ಕೆ ಪ್ರತಿ ಗಿಡದ ಬುಡಕ್ಕೆ ಸುತ್ತ ಅರ್ಧ ಕೆ ಜಿ ಸುಣ್ಣ ಪುಡಿ ಹಾಕಿ ಮಣ್ಣಿನಲ್ಲಿ ಬೆರೆಸಬೇಕು ಮತ್ತು ನೀರು ಕೊಡಬೇಕು. ಹೀಗೆ ಮಾಡಿದಲ್ಲಿ ಪಿ ಎಚ್ ಸರಿಯಾಗುತ್ತೆ ಮತ್ತು ವಿಲ್ಟ್ ಶಿಲೀಂಧ್ರದ ತೀವ್ರತೆ ಕಡಿಮೆಯಾಗುತ್ತೆ. ಒಂದು ವೇಳೆ ಶಿಲೀಂಧ್ರ ಅಥವಾ ಬ್ಯಾಕ್ಟೀರಿಯಾ ಉಂಟು ಮಾಡುವ ವಿಲ್ಟ್ ಲಕ್ಷಣಗಳು ಕಂಡರೆ ಮಣ್ಣಿನ ಮೊದಲಿಗೆ ಮಣ್ಣಿನ ಪಿ ಎಚ್ಚನ್ನು ಏಳರ ಆಸ್ಪಾಸ್ ತರಲು ಸಣ್ಣ ಸುಣ್ಣದ ಪುಡಿ ಹಾಕಿ ಪ್ರಯತ್ನ ಮಾಡಬೇಕು ಮತ್ತು ನೀರು ನಿಲ್ಲದಂಗೆ ವ್ಯವಸ್ಥೆ ಮಾಡಬೇಕು. ಒಮ್ಮೆ ಮಣ್ಣಿನ ಪಿ ಎಚ್ಚನ್ನು ಸುಣ್ಣದೊಂದಿಗೆ ಸರಿಹೊಂದಿಸಿದ ನಂತರ ರೋಗವನ್ನು ಉಂಟು ಮಾಡುವ ಸೂಕ್ಷ್ಮಜೀವಿಗಳನ್ನು ನಿಗ್ರಹಿಸಲು ಎ ಸಿ ಟಿ ಅಥವಾ ಅರ್ಕಾ ಆಕ್ಟಿನೋ ಪ್ಲಸ್ ಮತ್ತು ಎ ಎಮ್ ಸಿ ಅಂದರೆ ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಕಲ್ಚರ್ಗಳನ್ನು ಬಳಸಬೇಕು. ಸುಣ್ಣವನ್ನು ಬಳಸಿದ ಹತ್ತು ದಿನಗಳ ನಂತರ ಐವತ್ತು ಗ್ರಾಂ ಅರ್ಕಾ ಆಕ್ಟಿನೋ ಪ್ಲಸ್ ಎರಡು ಲೀಟರ್ ನೀರಿನಲ್ಲಿ ಬೆರೆಸಿ ಡ್ರಂಚಿಂಗ್ ಮಾಡಬೇಕು. ಇನ್ನು ಹತ್ತು ದಿನದ ನಂತರ ಮ ಪ್ರತಿ ಮರಕ್ಕೆ ಮೂವತ್ತೈದು ಎಮ್ ಎಲ್ನಂತೆ ಎ ಎಮ್ ಸಿಯನ್ನು ನೀರಿನಲ್ಲಿ ಬೆರೆಸಿ ಡ್ರಂಚಿಂಗ್ ಮಾಡಬೇಕು. ಈ ಎರಡು ಕಲ್ಚರ್ಗಳು ಮಣ್ಣಿನ ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ವಿಲ್ಟ್ ಉಂಟು ಮಾಡುವ ಜೀವಿಗಳನ್ನು ಹತೋಟಿಯಲ್ಲಿ ಇಡುತ್ತೆ. ಇದರ ಜೊತೆಗೆ ಮೈಕೋರೈಸಾ ಕಲ್ಚರ್ನು ಕೂಡ ಬಳಸಿದರೆ ತುಂಬ ಒಳ್ಳೆಯದು. ಈ ಮೈಕೋರೈಸಾ ಶಿಲೀಂಧ್ರ ವಿಲ್ಟ್ ಕ ರೋಗಕಾರಕಗಳ ವಿರುದ್ಧ ಕಾರ್ಯನಿರ್ವಹಿಸುವ ವಿವಿಧ ಆ್ಯಂಟಿಬಯೋಟಿಕ್ಸ್, ರಾಸಾಯನಿಕಗಳನ್ನು ಮತ್ತು ಇತರ ವಿಷಯಗಳನ್ನು ಉತ್ಪಾದಿಸುತ್ತವೆ. ಇದು ಮರಗಳಿಗೆ ಪೋಷಕಾಂಶಗಳ ಪೂರೈಕೆಯನ್ನು ಕೂಡ ಹೆಚ್ಚಿಸಿ ಗಿಡಗಳ ಆರೋಗ್ಯವನ್ನು ಕಾಪಾಡಿ ರೋಗವನ್ನು ತಡೆಯುವ ಶಕ್ತಿಯನ್ನು ಕೊಡುತ್ತೆ. ರೈತರು ಗಮನದಲ್ಲಿಟ್ಕೋಬೇಕು, ವಿಲ್ಟ್ ಇರುವ ತೋಟಗಳಲ್ಲಿ ಆದಷ್ಟು ನೈಟ್ರೋಜನ್ ಉಪಯೋಗವನ್ನು ಕಡಿಮೆ ಮಾಡಬೇಕು, ಏಕೆಂದರೆ ಇದು ವಿಲ್ಟಿಂಗ್ ತೀವ್ರತೆಯನ್ನು ಹೆಚ್ಚಿಸುತ್ತೆ. ರೈತರು ವೈಜ್ಞಾನಿಕ ಶಿಫಾರಸು ಇಲ್ಲದೆ ಹಲವಾರು ಪದ್ಧತಿಗಳನ್ನು ಅನುಸರಿಸ್ತಾ ಇದ್ದಾರೆ ಮತ್ತು ಇವೇ ತೋಟಗಳನ್ನು ರೋಗಗಳಿಗೆ ತುತ್ತು ಮಾಡೋದಕ್ಕೆ ಕಾರಣವಾಗಿದೆ. ಇದನ್ನು ಒಂದೊಂದಾಗಿ ನಾನು ವಿವರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ರೈತರು ತಿಳ್ಕೊಬೇಕಾದ್ದು ಏನಪ್ಪ ಅಂದರೆ, ದಾಳಿಂಬೆಗೆ ಐವತ್ತು ಪರ್ಸೆಂಟಿಗಿಂತ ಹೆಚ್ಚಿನ ಹ್ಯೂಮಿಡಿಟಿ ಅಂದರೆ ಆರ್ದ್ರತೆಯನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲ. ಆದ್ದರಿಂದ ಅತಿ ಹೆಚ್ಚು ಹೈ ಡೆನ್ಸಿಟಿ ಪ್ಲ್ಯಾಂಟಿಂಗನ್ನು ದಾಳಿಂಬೆಯಲ್ಲಿ ಮಾಡಬಹುದು ಮಾಡಬಾರ್ದು. ಆದ್ದರಿಂದ ಹೆಚ್ಚು ಸ್ಪೇಸಿಂಗ್ ಅಂತರವನ್ನು ಕೊಟ್ಟು ಚೆನ್ನಾಗಿ ಗಾಳಿ ಆಡುವಂತೆ ಮಾಡಬೇಕು. ಅನೇಕ ಸ್ಥಳಗಳಲ್ಲಿ ರೈತರು ಸಸ್ಯದ ನಡುವೆ ಮತ್ತು ಸಾಲುಗಳ ನಡುವೆ ಶಿಫಾರಸು ಮಾಡಲಾದ ಅಂತರಕ್ಕಿಂತ ಕಡಿಮೆ ಅಂತರವನ್ನು ಕೊಟ್ಟು ತೋಟದಲ್ಲಿ ಸಾ ಆರ್ದ್ರತೆಯನ್ನು ಹೆಚ್ಚಿಸುವುದರಿಂದ ತೋಟಗಳು ಕಾಯಿಲೆಗಳಿಗೆ ತುತ್ತಾಗ್ತಾ ಇವೆ ಅಂತ ಕಂಡುಬಂದಿದೆ. ಎರಡನೇದಾಗಿ, ಸಾಮಾನ್ಯವಾಗಿ ನರ್ಸರಿಯಿಂದ ತಂದ ಸಸಿಗಳ ಮೂಲಕ ವಿಲ್ಟ್ ಕಾಯಿಲೆ ಹರಡುವುದು ಸಾಮಾನ್ಯ. ಅಂಗಾಂಗ ಕೃಷಿ, ಟಿಶ್ಯೂ ಕಲ್ಚರ್ ಸಸಿಗಳು ಗೂಟಿ ಕ ಮತ್ತು ಕಟಿಂಗ್ ಮೂಲಕ ತಯಾರಿಸಿದ ಸಸಿಗಳಿಗಿಂತ ದುರ್ಬಲವಾಗಿರುತ್ತೆ. ಆದ್ದರಿಂದ ಬೆಳೆಗಾರರು ಸಸ್ಯಗಳನ್ನು ನರ್ಸರಿಗಳಿಂದ ತರುವ ಮೂಲಕ ಮೊದಲು ಅವುಗಳ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು ಮತ್ತು ಆರೋಗ್ಯವಾಗಿರುವ ಸಸ್ಯಗಳನ್ನು ಮಾತ್ರ ತರ. ನಾಲ್ಕನೇದಾಗಿ, ಎರಡು ಬೆಳೆ ಮಧ್ಯದಲ್ಲಿ ಐದರಿಂದ ಆರು ತಿಂಗಳು ರೆಸ್ಟ್ ಪೀರಿಯಡ್ ಕೊಡಲೇಬೇಕು. ಹಾಗೆ ಕೊಡದೇ ಇದ್ದ ಸಮಯದಲ್ಲಿ ಗಿಡ ವೀಕಾಗಿ ಕಾಯಿಲೆಗಳಿಗೆ ತುತ್ತಾಗುವುದು ಸುಮಾರು ಸಾಮಾನ್ಯವಾಗಿದೆ ಇದು. ಇದಲ್ಲದೆ ದಾಳಿಂಬೆ ಬೆಳೆಯಲು ಗುತ್ತಿಗೆ ರೈತರು ಬರ್ತಾ ಇದ್ದಾರೆ ಬೇರೆ ರಾಜ್ಯಗಳಿಂದ. ಅವರು ಬಂದು ಜಮೀನನ್ನು ಗುತ್ತಿಗೆಗೆ ತಗೊಂಡು ಮೂರು ನಾಲ್ಕು ವರ್ಷದಲ್ಲಿ ಒಂದಾದ್ಮೇಲೆ ಒಂದು ಬೆಳೆ ತೆಗೆದು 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 ಮಣ್ಣಿನ ಆರೋಗ್ಯ ಕಾಪಾಡದೆ ತೋಟಗಳನ್ನು ಹಾಳು ಮಾಡಿ ಬಿಟ್ಟು ಹೋಗ್ತಾ ಇದ್ದಾರೆ. ಅಂಥ ಜಮೀನು ಕೊಟ್ಟ ರೈತರಿಗೆ ಹಾಳಾದ ಜಮೀನನ್ನು ವಾಪಸ್ ಕೊಟ್ಟು ಹೋಗ್ತಾ ಇದ್ದಾರೆ. ಇದು ಅತಿ ಮುಖ್ಯವಾದ ಪಾಯಿಂಟನ್ನು ರೈತರು ತಿಳ್ಕೋಬೇಕು. ಐದನೇದಾಗಿ, ತೋಟಗಳಿಗೆ ರೋಗಗಳು ತಗುಲಿ ಇದರಿಂದ ಉತ್ತಮ ಬೆಳೆ ಯಾವಾಗ ಬರಲ್ಲ ಅಂತ ಕಂಡಿರುತ್ತೋ ಆ ಸಮಯದಲ್ಲಿ ಕೂಡದೆ ಹಣ್ಣುಗಳನ್ನು ಹೂವುಗಳನ್ನು ಹರಿಸಿ ಮುಂದಿನ ಬೆಳೆಗೆ ಇಮ್ಮಿಡಿಯೇಟಾಗಿ ವಿಶ್ರಾಂತಿ ಕೊಡದೆ ಹೋಗ್ತಾ ಇದ್ದಾರೆ. ಇಂತಹ ಸ್ಥಿತಿನಲ್ಲಿ ತೋಟಗಳು ಕಾಯಿಲೆಗಳಿಗೆ ತುತ್ತಾಗುವುದು ಖಂಡಿತ. ಆರನೇದಾಗಿ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕರೋನಾ ರೋಗ ನಿಯಂತ್ರಿಸಲು ನಾವು ನೈರ್ಮಲ್ಯ ಅಭ್ಯಾಸವನ್ನು ಎಷ್ಟು ತಿಳ್ಕೊಂಡಿದ್ವೋ ಅದೇ ರೀತಿ ತೋಟದಲ್ಲೂ ಕೂಡ ನೈರ್ಮಲ್ಯ ಅಭ್ಯಾಸತೆಗಳನ್ನು ಅಭ್ಯಾಸವನ್ನು ಮಾಡಲೇಬೇಕು. ಆದ್ದರಿಂದ ತೋಟಗಳಿಗೆ ಕಾಯಿಲೆ ಬರ್ದಂಗೆ ನೋಡ್ಕೊಳ್ಬಹುದು. ರೋಗ ಬರದಂಗೆ ನೋಡ್ಕೊಳ್ಳೋದು ತುಂಬ ತುಂಬ ಮುಖ್ಯ. ರೋಗ ಬಂದ ಮೇಲೆ ಅದನ್ನು ಕಂಟ್ರೋಲ್ ಮಾಡೋದು ಕಷ್ಟವಾಗುತ್ತೆ.
ಏಳನೇದಾಗಿ, ಅನೇಕ ಹೊಸ ರೈತರು ದಾಳಿಂಬೆ ಬೆಳೆಯೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಈ ರೈತರುಗಳಿಗೆ ದಾಳಿಂಬೆ ಬೆಳೆಯೋ ಪದ್ಧತಿಗಳು, ಸಮರುವಿಕೆ, ಮೇಲಾವರಣ ನಿರ್ವಹಣೆ ಮಾಡುವುದು ಇದೆಲ್ಲ ತಿಳಿದಿರುವುದಿಲ್ಲ. ಅಂತಹ ರೈತರು ಕನ್ಸಲ್ಟೆಂಟ್ಗಳು, ಡೀಲರ್ಗಳ ಮೂಲಕ ತಿಳ್ಕೊಂಡು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಅವರ ಹಾವಳಿಗೆ ತುತ್ತಾಗಿ ಬೆಳೆಗಳನ್ನು ಕಳ್ಕೊತಾ ಇದ್ದಾರೆ, ತೋಟಗಳನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಎಂಟನೇದಾಗಿ, ದಾಳಿಂಬೆ ತೋಟದಲ್ಲಿ ಸಮತೋಲಿತ ಪೋಷಕಾಂಶಗಳ ನಿರ್ವಹಣೆ ಮಾಡೋದು. ಕೆಲವು ರೈತರು ಇದನ್ನೆಲ್ಲ ಬಿಟ್ಟು ಸಿಕ್ಕಾಪಟ್ಟೆ ನೈಟ್ರೋಜನ್ನು, ಪೊಟ್ಯಾಷ್ ಹಾಕ್ತಾ ಇದ್ದಾರೆ. ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟನ್ನು ಸರಿಯಾಗಿ ಬಳಸೋದಾ ಇಲ್ಲ. ಹೆಚ್ಚಿನ ಮಟ್ಟದ ಪೋಷಕಾಂಶಗಳ ಅಸಮತೋಲನತೆಗೆ ಕಾರಣವಾಗ್ತಾ ಇದೆ. ವಿವಿಧ ಬೆಳೆಗಳ ಹಂತದಲ್ಲಿ ಪೋಷಕಾಂಶಗಳಿಗೆ ವಿಭಿನ್ನ ಬೇಡಿಕೆ ನಿರ್ಲಕ್ಷಿಸಲಾಗುತ್ತದೆ. ಇದಕ್ಕೆ ಮುಖ್ಯವಾಗಿ ಕನ್ಸಲ್ಟೆಂಟ್ಗಳು, ಡಾಕ್ಟರ್ಗಳು, ಡೀಲರ್ಗಳು ತಮ್ಮ ಬ ಸಾಮಾನನ್ನು ಮಾರೋದು ಉದ್ದೇಶದಿಂದ, ಲಾಭ ಗಳಿಸುವ ಉದ್ದೇಶದಿಂದ ತಪ್ಪು ಸಲಹೆ ನೀಡ್ತಾ ಇದ್ದಾರೆ. ಈ ಎಲ್ಲ ಅಭ್ಯಾಸಗಳು ರೋಗಕಾರಕಗಳ ದಾಳಿಗೆ ಮುಂದಾಗ್ತಾ ಇದೆ. ಒಂಬತ್ತನೇದಾಗಿ, ಅನೇಕ ಬಾರಿ ಕೆಲವು ಕೀಟಗಳು ರೋಗಗಳ ಹರಡುವಿಕೆಗೆ ಕಾರಣ ಆಗ್ತಾ ಇದೆ. ರೈತರಿಗೆ ಇದರ ಬಗ್ಗೆ ಸಾಮಾನ್ಯವಾಗಿ ಜ್ಞಾನ ಇರುವುದಿಲ್ಲ. ಅದನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಡಬೇಕು. ಸಮಯೋಚಿತ ನಿಯಂತ್ರಣ ಕ್ರಮಗಳನ್ನು ತೆಗೆದುಕೊಳ್ಳುವುದಿದ್ದರೆ ಇದು ರೋಗಗಳ ತ್ವರಿತ ಹುಡು ಹರಡುವಿಕೆಗೆ ಕಾರಣ ಆಗುತ್ತೆ. ಸಾಮಾನ್ಯವಾಗಿ ಹತ್ತನೇದಾಗಿ ಹೇಳೋದೇನು ಅಂದರೆ, ಅನೇಕ ರೈತರು ರೋಗಗಳನ್ನು ಸರಿಯಾಗಿ ಪತ್ತೆ ಹಚ್ಚಲು ವಿಫಲರಾಗ್ತಾರೆ. ಇದರ ಕಾರಣವಾಗಿ ವಿಲ್ಟ್ ಕಾಯಿಲೆಗೆ ಬ್ಯಾಕ್ಟೀರಿಯಾ ನಾಶಕ ಹೊಡೆಯೋದು ಅಥವಾ ಇನ್ಸೆಕ್ಟಿಸೈಡ್ ಹೊಡೆಯೋದು ಅಥವಾ ಬೋರರಿಂದ ಗಿಡ ಒಣಗ್ತಾ ಇದ್ದರೆ ಶಿಲೀಂಧ್ರನಾಶಕ ಹೊಡೆಯೋದು, ಈ ರೀತಿ ಮಾಡಿ ಅತಿ ಅಂತಿಮವಾಗಿ ರೋಗಗಳನ್ನು ನಿಯಂತ್ರಿಸಲು ವಿಫಲಗೊಳ್ತಾ ಇದ್ದಾರೆ. ಮತ್ತು ಬೆಳೆಗಾರರು ಆಗಾಗ್ಗೆ ಮತ್ತು ಅನಗತ್ಯ ಸಿಂಪಡಣೆಗಳನ್ನು ಪಡಿಸಿದ್ರೂ ಕೂಡ ಅವರಿಗೆ ಲಾಭ ಸಿಗ್ತಾ ಇಲ್ಲ. ಹತ್ತನೇದಾಗಿ, ಅನೇಕ ರೈತರು ರೋಗಗಳನ್ನು ಸರಿಯಾಗಿ ಪತ್ತೆ ಹಚ್ಚುವುದಿಲ್ಲ ಕಾರಣಗಳನ್ನು. ಇದರಿಂದಾಗಿ ಕಾಂಡ ಕೊರತೆಯಿಂದ ವಿಲ್ಟಿಂಗ್ ಆಗ್ತಾ ಇದ್ದರೆ ಶಿಲೀಂಧ್ರನಾಶಕಗಳನ್ನು ಬಳಸೋದು ಅಥವಾ ಬ್ಯಾಕ್ಟೀರಿಯಾ ನಾಶಕವನ್ನು ಬಳಸೋದು ಅಥವಾ ಬ್ಯಾಕ್ಟೀರಿಯಲ್ ವಿಲ್ಟು ಅಥವಾ ಶಿಲೀಂಧ್ರದ ವಿಲ್ಟ್ ಆದಾಗ ಇನ್ಸೆಕ್ಟಿಸೈಡನ್ನು ಬಳಸೋದು, ಹೀಗೆ ಮಾಡಿ ಕಂಟ್ರೋಲ್ ಕೂಡ ಬರ್ತಾ ಇಲ್ಲ. ಅನ್ನೆಸೆಸರಿಯಾಗಿ ಸಿಂಪಡಣೆಗಳನ್ನು ಹೆಚ್ಚು ಮಾಡಿಕೊಂಡು ದುಡ್ಡು ಖರ್ಚು ಮಾಡಿಕೊಂಡು ತೋಟನ ಕಾಪಾಡೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಕೊನೆಯದಾಗಿ, ರೈತರು ಮತ್ತು ನಿರ್ವಾಹಕರು ಗಮನಿಸದೇ ಇರುವ ಪ್ರಮುಖ ಪೂರ್ವಭಾವಿ ಅಂಶವೇನೆಂದರೆ ಕೃಷಿ ರಾಸಾಯನಿಕಗಳ ಇನ್ಪುಟ್ ಪೂರೈಕೆ ಪೂರೈಕೆ ದೋಷಪೂರಿತ ಮಾರುಕಟ್ಟೆ ವ್ಯವಸ್ಥೆ. ದಾಳಿಂಬೆ ಕೃಷಿಯು ಈಗ ಸಂಪೂರ್ಣವಾಗಿ ಇನ್ಪುಟ್ ಡೀಲರ್ಸ್ಗಳು, ನಕಲಿ ಸಲಹೆಗಾರರು ನಿಯಂತ್ರಣದಲ್ಲಿದೆ ಮತ್ತು ದಾಳಿಂಬೆ ಉತ್ಪಾದನೆ ಸಂಪೂರ್ಣವಾಗಿ ಇದರ ಮೇಲೆ ನಿರ್ಭರಗೊಂಡಿದೆ. ಕೃಷಿ ರಾಸಾಯನಿಕಗಳ ಉತ್ಪಾದನೆ ಮತ್ತು ವಿಲೇವಾರಿಯ ನಿಯಂತ್ರಣ ನೇರವಾಗಿರ್ಬೋದು ಅಥವಾ ಪರೋಕ್ಷವಾಗಿರ್ಬೋದು. ರೋಗಗಳ ಉತ್ತಮ ನಿರ್ವಹಣೆಗಾಗಿ ಇಲಾಖೆಗಳು ರೈತರಿಗೆ ಈ ರೀತಿಯ ದುರ್ಬಳಕೆ ಮತ್ತು ತಪ್ಪು ಸಲಹೆಗಳನ್ನು ತಡೆಗಟ್ಟಲು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲೇಬೇಕು. ವಿಲ್ಟ್ ರೋಗದ ಸಮಸ್ಯೆಗಳನ್ನು ಎದುರಿಸ್ತಿರುವ ಎಲ್ಲ ರೈತರು ಈ ಸಲಹೆಗಳನ್ನು ಅನುಸರಿಸಬೇಕು ಮತ್ತು ಕಡಿಮೆ ವೆಚ್ಚದಲ್ಲಿ ರೋಗಗಳನ್ನು ನಿರ್ವಹಣೆ ಮಾಡಿ ರೋಗ ವಿಷರಹಿತ ದಾಳಿಂಬೆಯನ್ನು ಉತ್ಪಾದಿಸಲು ಪ್ರಯತ್ನ ಪಡಬೇಕು. ಯಾವುದೇ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ತಾವು ಸೋಲಸ್ ಸೋಲಫ್ ಕೃಷಿ ಡಾಟ್ ಕಾಮನ್ನು ಸಂಪರ್ಕಿಸ್ಬೋದು ಅಥವಾ ನನ್ನನ್ನು ಡೈರೆಕ್ಟಾಗಿ ಫೋನ್ ಮೂಲಕ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ phone number nine four four nine eight one six two eight two. ಮತ್ತೊಮ್ಮೆ ಹೇಳ್ತೀನಿ, nine four four nine eight one six two eight two. ಧನ್ಯವಾದಗಳು.